ಸ್ನೇಹಿತರೆ, ನಿಮಗೆ ಗೊತ್ತಾ, ಒಂದು ದೇವಸ್ಥಾನದ ಒಳಗಡೆಯಿಂದ ವಾಸನೆ ಬರ್ತಾ ಇರಬಹುದು ಅಂತ ಒಳಗೆ ನೋಡಿದ ಅಧಿಕಾರಿ ಕಾಲು ಜಾರಿ ಬಿದ್ದು ಹೆದರಿ ಓಡಿ ಹೊರಗಡೆ ಬರ್ತಾರೆ. ಸ್ನೇಹಿತರೆ, ದೇವಸ್ಥಾನದ ಒಳಗಡೆಯಿಂದ ಬರ್ತಾ ಇದ್ದ ವಾಸನೆ ಯಾವುದು ಅಂತ ಗೊತ್ತಾದರೆ ಖಂಡಿತ ಶಾಕ್ ಆಗ್ತೀರಾ. ಇದಕ್ಕೆ ಹೋಲಿಕೆ ಇರುವ ದೇವಸ್ಥಾನ ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದರೂ ಮತ್ತೊಂದು ಕಾಣೋದಿಲ್ಲ. ವಿಶ್ವದ ಏಳು ಅದ್ಭುತವೂ ಈ ಒಂದೇ ದೇವಸ್ಥಾನದಲ್ಲಿ ಇದೆ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ಯಾವುದಪ್ಪ ಈ ದೇವಸ್ಥಾನ ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಈ ದೇವಸ್ಥಾನದ ಹೆಸರು ಬಾಂದಶಾ ಜೈನ್ ಟೆಂಪಲ್ ಅಥವಾ ಸೀತಾ ಬಾಂದಶಾ ಜೈನ್ ಟೆಂಪಲ್ ಅಂತಾನೂ ಕರೀತಾರೆ. ಇದೇ ದೇವಸ್ಥಾನದ ಒಳಗಡೆಯಿಂದ ರಾತ್ರಿ ವಾಸನೆ ಬರ್ತಾ ಇದೆ, ಏನಿರಬಹುದು ಅಂತ ಒಳಗೆ ಕಾಲಿಟ್ಟ ಅಧಿಕಾರಿ ಕಾಲು ಜಾರಿ ಬೀಳ್ತಾನೆ. ನಂತರ ಆಗಿದ್ದೆಲ್ಲವೂ ಇತಿಹಾಸ ಅಷ್ಟೇ. ಸ್ನೇಹಿತರೆ, ಸಾವಿರದ ನಾನ್ನೂರ ಅರವತ್ತೆಂಟನೇ ಇಸುವೆಯಲ್ಲಿ ಬಿಕಿನಿ ನಗರದಲ್ಲಿ ಇದ್ದ ಅತ್ಯಂತ ಶ್ರೀಮಂತ ಜೈನ್ ಮರ್ಚೆಂಟ್ ಅಂದರೆ ವ್ಯಾಪಾರಿ. ಆಗಿನ ಸಮಯದಲ್ಲಿ ರಾಜರಿಗಿಂತ ಹೆಚ್ಚು ಶ್ರೀಮಂತನಾಗಿದ್ದಂತೆ ಈ ವ್ಯಾಪಾರಿ. ಈತನ ಹೆಸರು ಬಾನ್ಶಾ ಓಸ್ವಾಲ್. ಈ ಶ್ರೀಮಂತ ವ್ಯಾಪಾರಿ ಮತ್ತು ತನ್ನ ಸಹೋದರರೆಲ್ಲರೂ ಸೇರಿ ದೇವಸ್ಥಾನದ ನಿರ್ಮಾಣ ಕಾರ್ಯ ಆರಂಭ ಮಾಡ್ತಾರೆ. ಆದರೆ ದೇವಸ್ಥಾನದ ನಿರ್ಮಾಣ ಕಾರ್ಯ ಮಧ್ಯದಲ್ಲೇ ಬಾನ್ಶಾ ಓಸ್ವಾಲ್ ಅವರು ಸಾವನ್ನಪ್ತಾರೆ. ದೇವಸ್ಥಾನ ಕಟ್ಟೋದು ಅರ್ಧದಲ್ಲೇ ನಿಲ್ಲುತ್ತೆ. ಕೆಲವು ವರ್ಷಗಳ ನಂತರ ಈ ವ್ಯಾಪಾರಿಯ ಮಗಳು ದೇವಸ್ಥಾನ ಕಟ್ಟೋದನ್ನ ಮತ್ತೆ ಆರಂಭ ಮಾಡ್ತಾಳೆ. ಸ್ನೇಹಿತರೆ, ಈ ವ್ಯಾಪಾರಿ ಸಾವನ್ನಪ್ಪಿದ ಮೇಲೆ ಸುಮಾರು ಹದಿನೈದು ವರ್ಷ ಈ ದೇವಸ್ಥಾನ ಕಟ್ಟೋದು ನಿಂತಿತ್ತು ಅಂತ ಹೇಳ್ತಾರೆ. ಸಾವಿರದ ಐನೂರ ಹದಿನಾಲ್ಕನೇ ಇಸ್ವಿಯಲ್ಲಿ ದೇವಸ್ಥಾನ ಪೂರ್ಣಗೊಳ್ಳುತ್ತೆ. ದೇವಸ್ಥಾನದ ನಿರ್ಮಾಣ ಕಾರ್ಯ ಆರಂಭ ಆಗಿದ್ದು ಸಾವಿರದ ನಾನ್ನೂರ ಅರವತ್ತೆಂಟು, ಪೂರ್ಣಗೊಂಡಿದ್ದು ಸಾವಿರದ ಐನೂರ ಹದಿನಾಲ್ಕರಲ್ಲಿ. ಈ ದೇವಸ್ಥಾನ ಒಂದು ವರ್ಷದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಅಂದುಕೊಂಡಿದ್ರಂತೆ. ಆದರೆ ಆಗಿದ್ದು ಬರೋಬ್ಬರಿ ನಲವತ್ತಾರು ವರ್ಷದಲ್ಲಿ. ಈ ದೇವಸ್ಥಾನದ ನಿರ್ಮಾಣ ಕಾರ್ಯ ಪೂರ್ಣ ಆಗುತ್ತೆ. ಆದರೆ ಅತಿ ದೊಡ್ಡ ಸಮಸ್ಯೆ ಕೂಡ ಎದುರಾಗುತ್ತೆ. ಅದೇನಪ್ಪ ಅಂದರೆ, ಆಗಿನ ಸಮಯದಲ್ಲಿ ಈ ರಾಜಸ್ಥಾನ್ ರಾಜ್ಯದಲ್ಲಿರುವ ಬಿಕಿನೀರ್ ನಗರದ ರಾಜನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದು ರಾವ್ ಲುಂಕರನ್ ಎಂಬ ರಾಜ. ಸ್ನೇಹಿತರೆ, ಈ ಲುಂಕರನ್ ರಾಜ ಮತ್ತು ಪ್ರಜೆಗಳ ಮಧ್ಯೆ ಯಾವುದೋ ವಿಚಾರವಾಗಿ ಜಗಳ ಆರಂಭ ಆಗುತ್ತೆ. ಅದು ಹಿಂಸಾಚಾರಕ್ಕೂ ತಿರುಗುತ್ತೆ. ಪ್ರಜೆಗಳ ಮೇಲೆ ಇದ್ದ ಸಿಟ್ಟು, ಕೋಪ, ದ್ವೇಷದಿಂದಾಗಿ ಬಿಕಿನೀರ್ ನಗರದಲ್ಲಿದ್ದ ಎಲ್ಲ ದೇವಸ್ಥಾನದ ಬಾಗಿಲುಗಳನ್ನು ಮುಚ್ಚಿಸಲು ಆದೇಶ ಹೊರಡಿಸ್ತಾನೆ. ರಾಜನ ಆದೇಶದಂತೆ ಸಿಬ್ಬಂದಿಗಳು ನಗರದಲ್ಲಿದ್ದ ಎಲ್ಲಾ ದೇವಸ್ಥಾನದ ಬಾಗಿಲನ್ನು ಮುಚ್ಚಿಸಲಾಗುತ್ತೆ. ಆಗ ತಾನೇ ದೇವಸ್ಥಾನದ ಕೆಲಸಗಳು ಮುಗಿದು ಬಾಗಿಲು ತೆರೆಯಲು ಸಜ್ಜಾಗಿದ್ದ ಈ ಬಾಂದಶಾ ದೇವಸ್ಥಾನಕ್ಕೂ ಹೊಡೆತ ಬೀಳುತ್ತೆ. ದೇವಸ್ಥಾನದ ಬಾಗಿಲು ತೆರೆಯೋದೇ ಇಲ್ಲ. ಯಾರೊಬ್ಬ ಪ್ರಜೆಗಳಿಗಾಗಲಿ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಆಗೋದಿಲ್ಲ. ದೇವಸ್ಥಾನದ ಒಳಗಡೆ ಇದ್ದ ಒಂದು ಅದ್ಭುತ ವಿಚಾರ ಅಲ್ಲೇ ಮಾಯವಾಗಿ ಬಿಡುತ್ತೆ. ಸ್ನೇಹಿತರೆ, ಈ ದೇವಸ್ಥಾನದ ಬಾಗಿಲು ಮೊದಲು ತೆರೆದಿದ್ದು ಯಾವಾಗ ಗೊತ್ತಾ? ನಿರ್ಮಾಣ ಕಾರ್ಯ ಆರಂಭ ಆಗಿ ನೂರು ವರ್ಷ ಆದ ಮೇಲೆ ಸಾವಿರದ ಆರುನೂರ ಮೂವತ್ತೊಂದನೇ ಇಸ್ವಿ. ದೇವಸ್ಥಾನ ನಿರ್ಮಾಣವಾಗಿ ನೂರು ವರ್ಷಕ್ಕೂ ಅಧಿಕ ಆಗಿರುತ್ತೆ. ಈ ಸಮಯದಲ್ಲಿ ಸಾವಿರಾರು ವಲಸಿಗರು ಈ ದೇವಸ್ಥಾನದ ಸುತ್ತಮುತ್ತ ಬಿಡಾರ ಹೂಡಿರ್ತಾರೆ. ಪ್ರತಿಯೊಬ್ಬರಿಗೂ ಏನೋ ವಿಚಿತ್ರವಾದ ಅನುಭವ. ಅದೇನಪ್ಪಾ ಅಂದ್ರೆ ದೇವಸ್ಥಾನದ ಒಳಗಡೆಯಿಂದ ವಾಸನೆ. ಬೆಳಗ್ಗೆಯಿಂದ ರಾತ್ರಿಯ ತನಕ ವಾಸನೆ ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ದಿನದ ಇಪ್ಪತ್ನಾಲ್ಕು ತಾಸು ವಾಸನೆ. ದೇವಸ್ಥಾನದ ಒಳಗೆ ಹೋಗಿ ನೋಡೋದಕ್ಕೆ ಯಾರಿಗೂ ಧೈರ್ಯ ಇರಲಿಲ್ಲ ಮತ್ತು ನೂರು ವರ್ಷದ ಹಿಂದೆ ರಾಜ ಕೊಟ್ಟ ತೀರ್ಪಿನ ಭಯ. ಸಾವಿರದ ಆರುನೂರ ಮೂವತ್ತೊಂದನೇ ಇಸ್ವಿಯಲ್ಲಿ ಬಿಕನೀರ್ ನಗರವನ್ನು ಆಳುತ್ತಾ ಇದ್ದದ್ದು ರಾಜ ಕರಣ್ ಸಿಂಗ್. ದೇವಸ್ಥಾನದ ಸುತ್ತಮುತ್ತ ವಲಸೆ ಬಂದ ಪ್ರಜೆಗಳೆಲ್ಲರೂ ರಾಜ ಕರಣ್ ಸಿಂಗ್ ಬಳಿ ಹೋಗಿ ವಿನಂತಿಸಿಕೊಳ್ತಾರೆ, ದೇವಸ್ಥಾನದಿಂದ ಇಪ್ಪತ್ನಾಲ್ಕು ಗಂಟೆನೂ ಏನೋ ಒಂದು ವಾಸನೆ ಬರ್ತಾ ಇದೆ, ದಯವಿಟ್ಟು ದೇವಸ್ಥಾನದ ಬಾಗಿಲು ತೆರೆದು ಏನಾಗಿದೆ ಅಂತ ನೋಡಿ. ರಾಜ ಕರಣ್ ಸಿಂಗಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇರಲ್ಲ. ಲುಂಕರನ್ ಈ ದೇವಸ್ಥಾನವನ್ನು ಕೂಡ ಮುಚ್ಚಿಸಿದ್ದು ಅಂತ ಪ್ರಜೆಗಳು ಹೇಳಿದ ಮೇಲೆ ರಾಜ ಕರಣ್ ಸಿಂಗಿಗೆ ಗೊತ್ತಾಗುತ್ತೆ. ರಾಜ ಕರಣ್ ಸಿಂಗ್ ಯಾವುದೋ ಪಾಳು ಬಿದ್ದಿರುವ ದೇವಸ್ಥಾನ ಅಂತ ಅಂದುಕೊಂಡು ಸುಮ್ಮನಾಗಿರ್ತಾನೆ. ನಂತರ ರಾಜನ ಆಜ್ಞೆಯಂತೆ ಆಸ್ಥಾನದಲ್ಲಿದ್ದ ಒಬ್ಬರು ತನಿಖಾ ಅಧಿಕಾರಿಯು ದೇವಸ್ಥಾನದ ಬಾಗಿಲು ತೆರೆದು ಒಳಗಡೆ ಕಾಲಿಡ್ತಾರೆ, ಜಾರಿ ಬೀಳ್ತಾರೆ. ಜಾರಿ ಹೇಗೆ ಬಿದ್ದೆ ಅಂತ ಒಳಗಡೆ ನೋಡ್ತಾರೆ. ಸ್ನೇಹಿತರೆ, ದೇವಸ್ಥಾನದಲ್ಲಿ ಕಾಣುತ್ತಿದ್ದ ದೃಶ್ಯ ನೋಡಿ ಸ್ವತಃ ತನಿಖಾ ಅಧಿಕಾರಿನೇ ಹೆದರು ಬಿಡ್ತಾರೆ. ಅಷ್ಟೇ ಅಲ್ಲದೆ ತಕ್ಷಣ ಹೊರಗಡೆ ಓಡಿ ಬರ್ತಾರೆ. ಮತ್ತೆ ಧೈರ್ಯ ಮಾಡಿ ದೇವಸ್ಥಾನದ ಒಳಗಡೆ ಹೋಗಿ ನೋಡ್ತಾರೆ. ದೇವಸ್ಥಾನದ ಕಂಬಗಳು ಚಾವಣಿಯಿಂದ ತುಪ್ಪದ ಹನಿಗಳು ಬೀಳುತ್ತಾ ಇರುತ್ತೆ. ಇದು ವಿಚಿತ್ರ ಅನ್ಸ್ಬೋದು, ಆದರೆ ನೂರಕ್ಕೆ ನೂರು ಖಂಡಿತ ಸತ್ಯ. ನಂತರ ರಾಜ ಕರಣ್ ಸಿಂಗ್ ಅವರು ಕೂಡ ದೇವಸ್ಥಾನಕ್ಕೆ ಓಡಿ ಬರ್ತಾರೆ. ದೇವಸ್ಥಾನದ ಕಂಬಗಳು ಗೋಡೆಗಳಿಂದ ತುಪ್ಪದ ಹನಿಗಳು ಬೀಳುತ್ತಾ ಇರುವ ಕಾರಣ ಬೇಗನೆ ಗೊತ್ತಾಗಬೇಕು ಅಂತ ತನಿಖಾ ಅಧಿಕಾರಿಗಳಿಗೆ ಆದೇಶಿಸುತ್ತಾರೆ. ನೂರು ವರ್ಷಗಳ ಹಿಂದೆ ಬಾಂದಶಾಹ ಎಂಬುವ ವ್ಯಾಪಾರಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಯಾವುದರಿಂದ ದೇವಸ್ಥಾನ ನಿರ್ಮಾಣ ಆಗಿದೆ ಅಂತ ಗೊತ್ತಾಗಿ ಸ್ವತಃ ರಾಜನು ಕೂಡ ಶಾಕ್ ಆಗ್ತಾರೆ. ಸ್ನೇಹಿತರೆ, ಈ ದೇವಸ್ಥಾನ ನಿರ್ಮಾಣ ಆಗಿರೋದು ಬರೋಬ್ಬರಿ ನಲವತ್ತು ಸಾವಿರ ಕೆ ಜಿ ತುಪ್ಪ ಬಳಸಿ. ಎಸ್, ಹೌದು ಸ್ನೇಹಿತರೆ, ನಲವತ್ತು ಸಾವಿರ ಕೆ ಜಿಯ ತುಪ್ಪ. ಈ ದೇವಸ್ಥಾನದ ಮೇಲೆ ನಡೆದ ರಿಸರ್ಚ್ ಡೀಟೇಲ್ಸ್ ಮತ್ತು ದೇವಸ್ಥಾನದ ಸಂಪೂರ್ಣ ಮಾಹಿತಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ. ದಯವಿಟ್ಟು ನೀವು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗಿ ಪೇಪರ್ ಆರ್ಟಿಕಲ್ ಲಿಂಕ್ಸ್ಗಳನ್ನು ಓಪನ್ ಮಾಡಿ ಓದಬಹುದು. ದೇವಸ್ಥಾನ ಸಂಪೂರ್ಣವಾಗಿ ತುಪ್ಪದಿಂದಲೇ ನಿರ್ಮಾಣ ಆಗಿದ್ದ ಕಾರಣ ದೇವಸ್ಥಾನದ ಒಳಗಡೆಯಿಂದ ವಾಸನೆ ಬರ್ತಾ ಇರುತ್ತೆ. ಸ್ನೇಹಿತರೆ, ಇಂದಿಗೂ ಬೇಸಿಗೆ ಕಾಲದಲ್ಲಿ ತುಪ್ಪ ಕರಗಿ ಕರಗಿ ನೆಲಕ್ಕೆ ಬೀಳುತ್ತೆ. ತುಪ್ಪ ಕರಗಿ ನೆಲಕ್ಕೆ ಬಿದ್ದರೆ ದೇವಸ್ಥಾನಕ್ಕೆ ಹಾನಿ ಆಗಲ್ವಾ ಅಂತ ನೀವು ಕೇಳಬಹುದು. ಖಂಡಿತವಾಗಿಯೂ ಹಾನಿ ಆಗಲ್ಲ. ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿಯ ತಂತ್ರಜ್ಞಾನವನ್ನು ಬಳಸಿದ್ದಾರೆ ಅಂದರೆ, ತುಪ್ಪ ನೆಲಕ್ಕೆ ಬಿದ್ದ ತಕ್ಷಣ ನಿಧಾನವಾಗಿ ಒಳಗೆ ಹೋಗಿ ಮತ್ತೆ ತನ್ನ ಜಾಗಕ್ಕೆ ವಾಪಸ್ ಹೋಗುತ್ತೆ. ಈಗಿನ ಸಮಯದಲ್ಲೂ ಕೂಡ ಈ ರೀತಿಯ ತಂತ್ರಜ್ಞಾನ ಬಂದಿಲ್ಲ ಅಂತಾನೆ ಹೇಳಲಾಗಿದೆ. ಸ್ನೇಹಿತರೆ, ಈಗಿನ ಸಮಯದಲ್ಲಿ ಮನೆ ಕಟ್ಟೋಕ್ಕಾಗಲಿ, ಕಟ್ಟಡ ಕಟ್ಟೋಕ್ಕಾಗಲಿ, ದೇವಸ್ಥಾನ ಕಟ್ಟೋಕೆ ಆಗಲಿ ಸಿಮೆಂಟ್ ಅನ್ನು ಬಳಸಲಾಗುತ್ತೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಈ ಸಿಮೆಂಟ್ ಇರಲಿಲ್ಲ. ಹಾಗಾಗಿ ವಿಭೂತಿ, ಬೆಲ್ಲ, ಅನ್ನದ ಗಂಜಿ ಮತ್ತು ಹಲವಾರು ವಸ್ತುಗಳನ್ನು ಮಿಶ್ರಣ ಮಾಡಿ ಗಾರೆ ತಯಾರು ಮಾಡಲಾಗ್ತಿತ್ತು. ಮಿಶ್ರಣ ಮಾಡೋದಕ್ಕೆ ನೀರಿನ ಬದಲು ಈ ದೇವಸ್ಥಾನಕ್ಕೆ ಬಳಸಿದ್ದು ಬರೋಬ್ಬರಿ ನಲವತ್ತು ಸಾವಿರ ಕೆಜಿ ತುಪ್ಪ. ದೇವಸ್ಥಾನದ ಒಳಗಡೆ ಕಾಲಿಟ್ರೆ ತುಪ್ಪದ ಒಳಗಡೆ ಮುಳುಗಿದ್ದೇವೆ ಅಂತ ಅನುಭವ ಆಗುತ್ತೆ, ಅಷ್ಟು ಒಂದು ವಾಸನೆ ಬರುತ್ತೆ. ದೇವಸ್ಥಾನದ ಒಳಗಡೆ ಬರೋಬ್ಬರಿ ಐನೂರಕ್ಕೂ ಹೆಚ್ಚು ಚಿತ್ರಕಲೆಗಳು ಇವೆ. ಇವುಗಳನ್ನು ಯಾವುದರಲ್ಲಿ ಮಾಡಿದ್ದಾರೆ ಗೊತ್ತಾ? ಹಣ್ಣಿನ ರಸ ಬಳಸಿ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಸುಂದರವಾಗಿದೆ. ದೇವಸ್ಥಾನದ ಒಳಗಡೆ ಹದಿನೈದು ಕಂಬಗಳಿದೆ. ಹದಿನೈದು ಕಂಬಗಳಿಗೆ ಬರೋಬ್ಬರಿ ಇನ್ನೂರು ವಿವಿಧ ರೀತಿಯ ಹೂಗಳಿಂದ ತಯಾರಿಸಿದ ಬಣ್ಣವನ್ನು ಬಳಿಯಲಾಗಿದೆ. ಸ್ನೇಹಿತರೆ, ಈ ದೇವಸ್ಥಾನದ ಒಳಗಡೆ ಎಲ್ಲವೂ ವಿಸ್ಮಯ ಮತ್ತು ಅದ್ಭುತವೇ ತುಂಬಿದೆ. ಸ್ನೇಹಿತರೆ, ಯಾರ್ಯಾರು ಈ ತುಪ್ಪದ ದೇವಸ್ಥಾನವನ್ನು ಕಣ್ಣಾರೆ ನೋಡಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ರಾಜಸ್ಥಾನ್ ರಾಜ್ಯಕ್ಕೆ ಹೋಗುವ ಪ್ಲಾನ್ ಇದ್ರೆ ದಯವಿಟ್ಟು ಈ ದೇವಸ್ಥಾನವನ್ನು ನೋಡಿಕೊಂಡೇ ವಾಪಸ್ ಬನ್ನಿ. ಯಾಕಪ್ಪ ಅಂದರೆ ಇದೇ ರೀತಿಯ ದೇವಸ್ಥಾನ ಪ್ರಪಂಚದಲ್ಲಿ ಎಲ್ಲೂ ನೋಡಲು ಸಾಧ್ಯವೇ ಇಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.